ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜನಪ್ರಿಯ ಮಾಜಿ ಸಂಸದರಾದ ಡಿಕೆ ಸುರೇಶ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಮಲ್ಲತಹಳ್ಳಿ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಹಾಗೂ ವಾರ್ಡ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ತುಕಾರಾಂ ರವರು.
ಪ್ರತಿ ವರ್ಷ ಡಿಸೆಂಬರ್ 18ನೇ ತಾರೀಕು ನಮ್ಮ ಗೌರವಾನ್ವಿತ ಸಂಸದರಾಗಿರ್ತಕ್ಕಂಥ, ಮಾಜಿ ಸಂಸದರಾಗಿರ್ತಕ್ಕಂಥ ಡಿಕೆ ಸುರೇಶಣ್ಣವರ ಜನ್ಮದಿನ. ಅವರು ಈ ಕಾರ್ಯಕರ್ತರು ನಾವೆಲ್ಲ ನಮ್ಮೆಲ್ಲ ಜನ್ಮದಿನವನ್ನು ಆಚರಣೆ ಮಾಡಬೇಕು ಅಂತ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೇವೆ. ಅವರು ಸಾಹೇಬರು ಎಲ್ಲೂ ಕೂಡ ಅವತ್ತು ದಿನಗಳಲ್ಲೇ ಬೇರೆ ದೇವಸ್ಥಾನಗಳಿಗೆ ಹೋಗ್ತಾರೆ, ಅಲ್ಲಿ ಬೇರೆ ಕಡೆ ಹೋಗ್ತಾರೆ ಅಂತ ಒಂದು ಮಾಹಿತಿ ಎಲ್ಲೂ ಕೂಡ ಯಾರ ಕಾರ್ಯಕರ್ತರಿಗೂ ಸಿಗಲ್ಲ, ಯಾವ ಕ್ಷೇತ್ರಕ್ಕೂ ಸಿಗಲ್ಲ. ಹಾಗಾಗಿ ಅವರ ಅನುಪಸ್ಥಿತಿಯಲ್ಲಿ ನಾವು ಅವ್ರ ಜನ್ಮದಿನಾಚರಣೆನ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ಕೊಂಬಂತಿರ್ತೀವಿ. ಅವ್ರಿಗೆ ನಾನು ಮತ್ತು ಅವ್ರಿಗೆ ಒಳ್ಳೆಯದಾಗಲಿ, ಜನ್ಮದಿನದ ಶುಭಾಶಯಗಳು ಸರ್.
ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6,000.
ನಿಮ್ಮಂಥ ಒಬ್ಬ ನಿಷ್ಠಾವಂತ ಒಬ್ಬ ಕಾರ್ಯಕರ್ತ, ನಿಮ್ಮ ನಮ್ಮ ನಾಯಕರು ಅನ್ನೋದಕ್ಕಿಂತ ನಾವು ಒಳ್ಳೆ ಕಾರ್ಯಕರ್ತರು ಅಂತ ತುಂಬ ಇಷ್ಟಪಡ್ತೀವಿ. ನಮ್ಮ ನಾಯಕರು ಸರ್, ಯಾವಾಗಿದ್ರು ನೀವು ನಮ್ಮ ನಾಯಕರೇ. ಹಾಗಾಗಿ ನೀವೊಬ್ಬರು ಒಳ್ಳೆ ಒಬ್ಬ ವ್ಯಕ್ತಿ, ಅವ್ರು ನಿಮಗೆ 100 ವರ್ಷಗಳ ಕಾಲ ನೀವು ಏನು ಬಯಸಿದ್ದೀರಿ, ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ, ಮುಂದಿನ ದಿನಗಳಲ್ಲಿ ನೀವೆಲ್ಲ ಆಗಬೇಕು ಅಂತ ಬಯಸ್ತಾ ನಿಮಗೆ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತೀನಿ.
6,000 ದಂಡು ಬಂದರು ಬಿಡನು ಕಾವಲಿನ ಕಾಯಕ. ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ.
ನಮ್ಮ ಡಿಕೆ ಸುರೇಶ್ ಅಣ್ಣವ್ರ ಬಗ್ಗೆ ಬೇರೆ ಏನಾದರೂ ಹೇಳ್ಕೊಬೋದು. ಆದರೆ ನಾವು ಹತ್ತಿರದಿಂದ ಬಲ್ಲವರಾಗಿ ತುಂಬ ನಿಷ್ಠುರ ವ್ಯಕ್ತಿ. ಕೆಲಸ ಆಗುತ್ತೆ ಅಂದರೆ ಮಾಡ್ತಾರೆ, ಇಲ್ಲಾಂದ್ರೆ ನೇರವಾಗಿ ಇಲ್ಲ ಇದು ಕೆಲಸ ಆಗಲ್ಲ ಅಂತ ಯಾರಿಗೂ ಕೂಡ ಮುಲಾಜಿಲ್ದೇ ಹೇಳುವಂಥ ಒಂದು ಕಠಿಣ ಮಾತುಗಳಲ್ಲಿ ಹೇಳುವಂಥ ವ್ಯಕ್ತಿ. ಆದರೆ ಅವ್ರು ಯಾವಾಗಲೂ ಗಂಭೀರವಾಗಿರ್ತಾರೆ. ಆದರೆ ಕೆಲಸಗಾರನ ಕಂಡ್ರೆ ತುಂಬ ಪ್ರೀತಿ ಇರುತ್ತೆ. ಕಾರ್ಯಕರ್ತರನ್ನ ಭಾಳ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸ್ತಾರೆ. ಅವರು ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಅದೃಷ್ಟ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮಗೆ ಒಳ್ಳೆಯ ನಾಯಕರು ನಮಗೆ ಡಿಕೆ ಸುರೇಶಣ್ಣ. ಅವರ ಭವಿಷ್ಯ ಉಜ್ವಲವಾಗಲಿ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಏನು ಬೆಳವಣಿಗೆ ಇನ್ನೂ ಉತ್ತಮವಾಗಿರಲಿ. ಈ ರಾಜ್ಯಕ್ಕೆ ಒಳ್ಳೆಯ ಒಬ್ಬ ವ್ಯಕ್ತಿ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೂ ಕೂಡ ಅವರ ಅವಶ್ಯಕತೆ ಇದೆ. ಕೇವಲ ಕೇಂದ್ರ ಅಲ್ಲ, ರಾಜ್ಯಕ್ಕೂ ಕೂಡ ಅವರ ಅವಶ್ಯಕತೆ ಇದ್ದು ಮುಂದಿನ ದಿನಗಳಲ್ಲಿ ಇಲ್ಲೂ ಕೂಡ ಅವರ ಪ್ರಭಾವ ಹೆಚ್ಚಲಿ ಅಂತ ಹೇಳಿ.
ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6,000.
ಬಂದರು ಬಿಡನು ಕಾವಲಿನ ಕಾಯಕ.
ಏನು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ನಮ್ಮ ರಾಜರಾಜೇಶ್ವರಿ ನಗರ ಬ್ಲಾಕ್ನ, ಅದರಲ್ಲೂ ಮಲ್ಲತ್ತಹಳ್ಳಿ ವಾರ್ಡ್ ಎಲ್ಲ ಕಾರ್ಯಕರ್ತರುಗಳು, ಮುಖಂಡರುಗಳು ಮುಂದಿನ 18ನೇ ತಾರೀಕು ಅವರ ಜನ್ಮದಿನದ ಪ್ರಯುಕ್ತ BDA complex ಹತ್ರ ಒಂದು ಕಾರ್ಯಕ್ರಮವನ್ನು, ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಮತ್ತು ರಕ್ತದಾನವನ್ನು ಏರ್ಪಡಿಸಿಕೊಂಡಿದ್ವಿ. ಇದಕ್ಕೆಲ್ಲ ಕೂಡ ನಮ್ಮ ಪಶ್ಚಿಮ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪನವರು ಮತ್ತು ಕುಸುಮ ಹನುಮಂತರಾಯಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವೆಲ್ಲರೂ ಕೂಡ 18ನೇ ತಾರೀಕು BDA complex ಹಿಂಭಾಗದಲ್ಲಿರ್ತಕ್ಕಂಥ BBMP ಕಚೇರಿಯಲ್ಲಿ ತಾವೆಲ್ಲರೂ ಬಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಎಲ್ಲರೂ ವಿನಂತಿ ಮಾಡ್ಕೊಳ್ತೇನೆ.